ವಿಚಾರಗಳು ನಡೀತದೆ.
ಈಗಾಗಲೇ ಕೆ ಪಿ ಸಿ ಸಿ ವತಿಯಿಂದ ಸುಮಾರು ಇಪ್ಪತ್ತೆಂಟು ಸಚಿವರಿಗೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಹೋಗ್ಬಿಟ್ಟು ಕಾರ್ಯಕರ್ತರನ್ನ, ಮುಖಂಡರನ್ನ, ಶಾಸಕರನ್ನ, ಮಾಜಿ ಶಾಸಕರೆಲ್ಲ ಭೇಟಿ ಮಾಡಿ ಒಂದು ಪಟ್ಟಿಯನ್ನು ಕೊಡಬೇಕು, ಶಾರ್ಟ್ ಲಿಸ್ಟ್ ಮಾಡಿ ಕೊಡ್ಬೇಕಂತ ಹೇಳಿದ್ದಾರೆ. ಈಗಾಗಲೇ ಆ ಪ್ರಕ್ರಿಯೆ ಮುಗ್ದಿದೆ. ಆ ಬಹುಶಃ ಆ ಪಟ್ಟಿಗಳನ್ನ ಈಗಾಗಲೇ ಕೆ ಪಿ ಸಿ ಅಧ್ಯಕ್ಷರಿಗೆ ತಲುಪಿಸಿದ್ದಾರೆ. ಅದಾದಮೇಲೆ ಅದ್ರ ಮೇಲೆ ಸರ್ವೆ ನಡೆಯುತ್ತೆ. ಎ I C ಸಿಯಿಂದ ಸರ್ವೆ ನಡೆಯುತ್ತೆ, ಕೆ ಪಿ ಸಿ ಸರ್ವೆ ನಡೆಯುತ್ತೆ. ಜನವರಿ ಲಾಸ್ಟ್ ವೀಕಲ್ಲಿ ಕ್ಯಾಂಡಿಡೇಟ್ಗಳನ್ನ ಘೋಷಣೆ ಮಾಡೋಂಥ ವಿಶ್ವಾಸ ವ್ಯಕ್ತಪಡ್ತಾರೆ.
ಹತ್ತು ನಿಮಿಷ ನಾನೇ ಮಾಡ್ತೀನಿ.
ಸಚಿವರನ್ನ ಯಾರು ಕಣಕ್ಕಿಳಿಸುವಂತ ವಿಚಾರ ಚರ್ಚೆ ನಡೀತಾ ಇದೆ ಬೇರೆ ಬೇರೆ ಕ್ಷೇತ್ರದಲ್ಲಿ.
ಶಾಸಕರಾಗಲಿ ಸಚಿವರಾಗಲಿ ಪಕ್ಷದ ತೀರ್ಮಾನ ಅಂತಿಮ. ಪಕ್ಷವನ್ನು ತೀರ್ಮಾನ ಮಾಡಿದ್ರೆ ಪಕ್ಷದ ಆದೇಶಕ್ಕೆ ಹಾಗೂ ಪಕ್ಷದ ತೀರ್ಮಾನಕ್ಕೆ ಪ್ರತಿಯೊಬ್ಬ ಕಾರ್ಯಕರ್ತ ಇರ್ಬೋದು, ಮುಖಂಡರಿರ್ಬೋದು, ಅದನ್ನು ಒಪ್ಪಬೇಕಾಗ್ತದೆ.
ಸರ್, ಹಿಜಾಬ್ ವಿಚಾರ ಸಿದ್ದರಾಮಯ್ಯ ಅವರು ಈ ರೀತಿ ಹೇಳಿಕೆ ಕೊಟ್ಟದಂತ ರಾಜ್ಯದಲ್ಲಿ ಮತ್ತೊಂದಿಷ್ಟು ಕೋಮು ಸಂಘರ್ಷಣೆಗೆ ದಾರಿ ಆಗುತ್ತಾ ಅಂತ. ಯಾಕಂದ್ರೆ ತಣ್ಣಗಾಗಿತ್ತು ಇಷ್ಟು ದಿನ, ಮತ್ತೆ ಇದು ಈ ವಿಚಾರ ಹೊರಗೆ ಬಂದಿದ್ದು ಎಷ್ಟು ಮಟ್ಟಿಗೆ ಸರಿ ಅಂತ?
ಈಗಾಗಲೇ ಮುಖ್ಯಮಂತ್ರಿಗಳು ಮೈಸೂರಲ್ಲಿ ಮತ್ತೆ ಹೇಳಿದ್ದಾರೆ, ಆ ವಿಚಾರವನ್ನು ಲಾ ಡಿಪಾರ್ಟ್ಮೆಂಟ್ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೀವಿ ಅಂತ ಹೇಳ್ತಾರೆ. ಆ ವಿಷಯ ಈಗಾಗಲೇ ಅವರು ಮೈಸೂರಲ್ಲಿ ಹೇಳಿದ್ದಾರೆ.
ಐಬಲ್ಲಿ ಬನ್ನಿ.
ಆ ಸ್ಟೇಟ್ಮೆಂಟ್ ನಾನಂತೂ ನೋಡಿಲ್ಲ.
ಹಾಂ, ಬರಕ್ಕೆ ಹೇಳಿ.
ಆದರೆ ಟಿಪ್ಪು ಸುಲ್ತಾನ್ ಒಬ್ಬ ದೇಶಭಕ್ತ, ಸ್ವಾತಂತ್ರ್ಯ ವಿರುದ್ಧ ಹೋರಾಟ ಮಾಡಿದಂತಹ ವ್ಯಕ್ತಿ. ಅದರಿಂದ ಆ ವಿಚಾರವಾಗಿ ಈಗಾಗಲೇ ಬಿ ಜೆ ಪಿ ಯಡಿಯೂರಪ್ಪ ಮುಖ್ಯಮಂತ್ರಿ ಇರುವಾಗ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ಅದೇ ರೀತಿ ರಾಷ್ಟ್ರಪತಿಗಳು ಕೂಡ ಸಂಬೋಧನೆ ಮಾಡುವಾಗ ವಿಧಾನಸಭೆಯಲ್ಲಿ ಕೂಡ ಈ ಮಾತನ್ನು ಹೇಳಿದ್ದಾರೆ.
I B I B number.
ಅದೊಂದು ಇತಿಹಾಸ ಇದೆ. ಆ ಇತಿಹಾಸ ಯಾರು ಚೇಂಜ್ ಮಾಡಲಿಕ್ಕೆ ಆಗೋದಿಲ್ಲ.
ಸರ್, ಬಿ ಕೆ ಹರಿಪ್ರಸಾದ್ ಅವರು ಈ ಹೇಳಿಕೆ ಕೊಟ್ಟಿದ್ರು. ಕೊಟ್ಟಂತ ಸಂದರ್ಭದಲ್ಲಿ ಹುಬ್ಬಳ್ಳಿಯಲ್ಲಿ ಗೋವಿಂದ ಕಾರಜೋಳ ಅವರು ಹೇಳ್ತಾರೆ, ಅವ್ರ ಮಾನಸಿಕ ಸ್ಥಿತಿ ಸರಿಯಾಗಿಲ್ಲ, ಅದಕ್ಕೆ ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡ್ತಾರೆ, ಪಕ್ಷದಲ್ಲೇ ಅವರಿಗೆ ಕೆಲವೊಂದಿಷ್ಟು ಸ್ಥಾನಮಾನ ಇಲ್ಲ ಅನ್ನುವಂಥ ರೀತಿ.
ಕಾರಜೋಳ ಅವರು ಅವರ ಹೇಳಿಕೆ, ಆ ವಿಚಾರವನ್ನ ಟಿಪ್ಪು ಸುಲ್ತಾನ್ ಬಗ್ಗೆ ಮೊದಲು ಯಡಿಯೂರಪ್ಪನ ಹತ್ರ ಹೋಗಿ ಹೇಳಲಿ ಅವರು. ಈ ದೇಶದ ಇತಿಹಾಸ ಹೇಳುತ್ತೆ. ಈಗಾಗಲೇ ಹೇಳಿದೆ ನಾನು. ಆ ವಿಚಾರವಾಗಿ ತಮ್ಮ ಬಿ ಕೆ ಪ್ರಸಾದ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ನಾನು ಓದಿಲ್ಲ ಆದರೆ ಮಾತ್ರ. ಆದರೆ ಒಟ್ಟಾರೆ ಆ ವಿಚಾರ ಕೇವಲ ರಾಜಕೀಯಕ್ಕೆ ದೃಷ್ಟಿಯಿಂದ ಮತ್ತದು ಬಳಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಅದಕ್ಕೆ ಹೆಚ್ಚು ರಾಜಕೀಯ ಬಳಸೋದು ಸರಿಯಲ್ಲ. ನಮ್ಗೆ ಏನು ಕಾಂಗ್ರೆಸ್ ಪಕ್ಷಕ್ಕೆ ಜನ ಆಶೀರ್ವಾದ ಮಾಡಿ ಅಧಿಕಾರ ಕೊಟ್ಟಿದ್ದಾರೆ. ಒಳ್ಳೆಯ ಸರ್ಕಾರ, ಭ್ರಷ್ಟಾಚಾರ ರಹಿತ ಒಳ್ಳೆ ಆಡಳಿತ ಕೊಡಬೇಕಂತ ನಮ್ಮ ಸಂಕಲ್ಪ ಸಂಕಲ್ಪ ಆ ಮೂಲಕ ಮುಂದಿನ ಐದು ವರ್ಷ ಒಳ್ಳೆ ಒಳ್ಳೆ ಸರ್ಕಾರ ನಾವು ಕೊಡ್ತೀವಿ. ನಮಗೇನು ಆಪರೇಷನ್ ಹಸ್ತ ಮಾಡೋಂಥ ಏನು ಅನಿವಾರ್ಯತೆ ಕೂಡ ಇಲ್ಲ. ಸಂಪೂರ್ಣವಾಗಿ ಬೆಂಬಲ ಕೊಟ್ಟ ಜನ ಇವತ್ತು ನೂರ ಮೂವತ್ತಾರು ಸೀಟು ಕೊಟ್ಟಿದ್ದಾರೆ. ನಮ್ಮ ಮುಂದಿನ ದಿನಗಳಲ್ಲಿ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಆಗ್ಬೇಕು ಮಾಡಬೇಕು, ಪಾರ್ಲಿಮೆಂಟ್ ಚುನಾವಣೆ ಆಗತ್ತೆ, ಅದನ್ನು ತಯಾರಿ. ಹಾಗೂ ಜನರಿಗೆ ಈ ಜನವರಿ ತಿಂಗಳಲ್ಲಿ ನಮ್ಮ ಸರ್ಕಾರದ ಏನು ಸ್ಕೀಮ್ಗಳಿದೆ, ನಮ್ಮ ಗ್ಯಾರಂಟಿಗಳು ಏನು ಅನುಷ್ಠಾನ ತಂದಿದ್ದೀವಿ, ಆ ಒಂದು ವಿಚಾರವಾಗಿ ನಾವು ಜಿಲ್ಲಾ ಮಟ್ಟದಲ್ಲಿ ಸಮಾವೇಶಗಳನ್ನ ಮಾಡ್ತೀವಿ ಮುಂದಿನ ಜನವರಿಯಲ್ಲಿ.
ಸರ್, ಈಗ ಶಿವಾನಂದ ಪಾಟೀಲ್ ಅವ್ರ ಹಿಂದೆ ಪರಿಹಾರದ ವಿಚಾರಕ್ಕಾಗಿ ರೈತರ ಆತ್ಮಹತ್ಯೆ ಮಾಡ್ಕೊತಾರ ಅಂತ ಹೇಳಿದ್ರು. ಈಗ ಮತ್ತೇನಂತಂದ್ರೆ ಈ ಬರಗಾಲ ಬರ್ಲಿ ಅಂತ
ನನ್ನ ಹೇಳಿಕೆ ನಾನು ನೋಡಿಲ್ಲ, ಆದರೆ ಯಾವುದೇ ಕಾರಣಕ್ಕೆ ಈ ಮಾತು ಹೇಳೋ ಸಾಧ್ಯನೇ ಇಲ್ಲ. ಬಹುಶಃ ಆ ರಿಪೋರ್ಟಿಂಗ್ ಏನಾದ್ರು ಹೆಚ್ಚು ಕಡಿಮೆ ಆಗಿರ್ಬೋದು. ಅವರು ಕೂಡ ಒಬ್ಬ ಸೀನಿಯರ್ ಮಿನಿಸ್ಟರ್ ಇದ್ದಾರೆ, ಯಾವತ್ತೂ ಕೂಡ ಈ ಥರ ಹೇಳೋದಿಲ್ಲ. ಇವತ್ತು ರಾಜ್ಯದಲ್ಲಿ ಬರ ಇದೆ, ಅದ್ರ ಮೂಲಕ ಇವತ್ತು ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಕೂಡ ನಾವು ಮಾಡ್ತಾ ಇದ್ದೀವಿ. ಮೊನ್ನೆ ಚೀಫ್ ಮಿನಿಸ್ಟ್ರು ಭೇಟಿ ಮಾಡಿ ಕೂಡ ಪ್ರೈಮ್ ಮಿನಿಸ್ಟರ್ಗೆ ಒತ್ತಾಯ ಮಾಡಿದ್ದಾರೆ. ಆದರೆ ನಾನು ಯಾ ನಂಗೆ ಅರ್ಥ ಆಗ್ತಾ ಇಲ್ಲ ಯಾಕೆ ಒತ್ತಾಯ. ಈಗಾಗಲೇ ಬಂದು ಒಂದು ಟೀಮ್ ಬಂದು ಮಾಡ್ಕೊಂಡು ಹೋದ್ರು, ಎರಡು ತಿಂಗಳಾಗಿದೆ ಸ್ವಾಮಿ. ಇವ್ರಿಗೆ ನಾಚಿಕೆ ಆಗಬೇಕಲ್ಲ. ರಾಜ್ಯದಲ್ಲಿ ಬರ ಇದೆ ಅಂತ ಗೊತ್ತಿದೆ. ಕೇಂದ್ರದ ಐದು ಮಂತ್ರಿಗಳು, ನಿರ್ಮಲಾ ಸೀತಾರಾಮನ್ ಅಂತಹ ಕೇಂದ್ರ ಮಂತ್ರಿಗಳು ಕರ್ನಾಟಕದವರಿದ್ದಾರೆ, ಇಪ್ಪತ್ತೈದು ಎಂ ಪಿಗಳಿದ್ದಾರೆ. ಇವ್ರು ಕೂಡಲೇ ಹೋಗ್ಬಿಟ್ಟು ಪ್ರೈಮ್ ಮಿನಿಸ್ಟರ್ಗೆ ಏನು ಹದ್ ಹದಿನೇಳು ಸಾವಿರ ಕೋಟಿ ಏನು ಬೇಡಿಕೆಯನ್ನು ಇಟ್ಟಿದ್ರೆ ಕೂಡಲೇ ಬಿಡುಗಡೆ ಮಾಡಬೇಕಲ್ಲ. ಇಲ್ಲೂ ರಾಜಕಾರಣ ಮಾಡ್ತೀರಾ, ಬರದಲ್ಲೂ ರಾಜಕಾರಣ ಮಾಡ್ತೀರಾ? ನಿಮಗೆ ಮಾನ ಮರ್ಯಾದೆ ಇದ್ರೆ ಕೂಡಲೇ ಹೋಗ್ಬಿಟ್ಟು ಅಲ್ಲಿ ಈಗಾಗಲೇ ಚೀಫ್ ಮಿನಿಸ್ಟರ್ ಕೂಡ ಭೇಟಿ ಮಾಡಿ ಬಂದಿದ್ದಾರೆ, ಕೂಡಲೇ ಹಣ ಬಿಡುಗಡೆ ಮಾಡೋಂಥ ಕೆಲಸ ತಾವು ಮಾಡಿ. ಇಲ್ಲಿ ರಾಜಕಾರಣ ಬೇಡ, ಯಾಕಂದ್ರೆ ಬರ ಬಂದಿದೆ, ಎಲ್ಲ ಸೇರಿ ನಾವು ಪಕ್ಷಾತೀತವಾಗಿ ಎಲ್ಲ ಸೇರಿ ಬಿಟ್ಟು ಜನರ ಕಷ್ಟಕ್ಕೆ ಸ್ಪಂದಿಸಬೇಕು, ಅವ್ರಿಗೆ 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 ಸಹಾಯ ಮಾಡೋ ರೀತಿಯಲ್ಲಿ ನಾವು ಮಾಡಬೇಕು. ಆ ಕೆಲಸ ಫಸ್ಟ್ ಮಾಡಿ. ಚುನಾವಣೆ ಇಟ್ಕೊಂಡು ಚುನಾವಣೆ ಯೋಚನೆ ಮಾಡಿಕೊಂಡು ಯಾವ ರೀತಿ ಅಕ್ಕಿಗೆ ರಾಜಕಾರಣ ಮಾಡಿದ್ರಲ್ಲ, ಅದೇ ರೀತಿ ಬರದಲ್ಲಿ ರಾಜಕಾರಣ ಮಾಡಕ್ಕೆ ಹೋಗಬೇಡಿ ಅಂತ ನಾನು ಅವ್ರಿಗೆ ಒತ್ತಾಯ ಮಾಡ್ತೀನಿ.
ಈಶ್ವರಪ್ಪ ಹೇಳ್ತಾರೆ, ಟಿಪ್ಪು ಬಗ್ಗೆ ಒಲವಿದ್ರೆ ಕಾಂಗ್ರೆಸ್ನವರು ಅವ್ರ ಮನೆಗೆ ಟಿಪ್ಪು ಸದನ ಅಂತ ಇಟ್ಕೊಳ್ಳಿ, ಬೇಕಾದ್ರೆ ನಾವು ಸಾವರ್ಕರ್ ಅಂತ ಇಟ್ಕೊಂತೀವಿ ಅಂತ.
ನೋಡಿ, ಈಶ್ವರಪ್ಪನವರು ಯಾವಾಗಲೂ ಯಾವ ಬಗ್ಗೆ ಮಾತಾಡ್ತಾರೆ ನಮಗಂತೂ ಅರ್ಥ ಆಗಲ್ಲ. ಅವ್ರು ಏನಂತ ಹೇಳಿದ್ರೆ, ಅವ್ರಿಗೆ ಯಾವತ್ತೂ ಕೂಡ ಸಮಾಜವನ್ನು ಹೊಡೆಯುವಂಥ ಹಿನ್ನೆಲೆಯಲ್ಲಿ ಹೇಳಿಕೆಗಳು ಕೊಡ್ತಾ ಇರ್ತಾರೆ. ಈಶ್ವರಪ್ಪನವರೇ, ಅದು ಒಳ್ಳೇದಲ್ಲ. ಇವಾಗ ಯಾವ ರೀತಿಯಲ್ಲಿ ಇವತ್ತು ಶಾಂತಿ, ನೆಮ್ಮದಿ, ಸಹಬಾಳ್ವೆ ರಾಜ್ಯದಲ್ಲಿದೆ, ಅದಕ್ಕೆ ನಿಮ್ಮ ಸಹಕಾರ ಕೂಡ ನಮ್ಗೆ ಬೇಕಾಗಿದೆ. ದಯವಿಟ್ಟು ನಾವು ಅಭಿವೃದ್ಧಿ ಕಡೆಗೆ ಕೆಲಸ ಮಾಡೋಣ, ಎಲ್ಲ ಸಮಾಜವನ್ನು ಒಗ್ಗೂಡಿಸುವಂಥ ಕೆಲಸ ಮಾಡೋಣ. ಯಾವ ರೀತಿ ರಾಹುಲ್ ಗಾಂಧಿ ಭಾರತ್ ಜೋಡೋ ಕಾರ್ಯಕ್ರಮ ಮೂಲಕ ಸಮಾಜ ಒಗ್ಗೂಡುವಂಥ ಕೆಲಸ ಮಾಡೋದು, ಅದು ಕೂಡ ನಾವೆಲ್ಲ ಸರಿ ಮಾಡೋಣ. ಒಳ್ಳೆ ಸುಂದರ ನಾಡು ಕಟ್ಟೋಣ, ಜನರಿಗೆ ಸಹಾಯ ಮಾಡೋಣ, ಒಳ್ಳೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಆ ಹಿನ್ನೆಲೆಯಲ್ಲಿ ಅವರ ಪರವಾಗಿ ನಿಲ್ಲೋಣ. ಯಾಕಂದರೆ ಇಷ್ಟು ಬರೀ ಹೇಳಿಕೆಗಳ ಮೂಲಕ ಸಮಾಜದ ಸಮಾಜ ಒಡೆಯುವಂಥ ಕೆಲಸ ಮಾಡಬೇಡಿ ಅಂತ ಅವರಿಗೆ ನಾನು ಒತ್ತಾಯ ಮಾಡ್ತೀನಿ.
ಈಗ ಕೆಲವೊಂದು ಸರ್ವೆಗಳು ಕೂಡ.
ಈ ಸರ್ವೆಗಳ ಬಗ್ಗೆ ನಾನು ನೋಡಿಲ್ಲ ಸರ್ವೆ. ಈಗಾಗಲೇ ಮೊನ್ನೆ ನಡೆದಂತಹ ಚುನಾವಣೆಯಲ್ಲಿ ಏನೆಲ್ಲ ಸರ್ವೆ ಬಂತು, ಅದರಿಂದ ಆ ಪೋಲ್ಗಳು ಅವರು ವಿಶ್ಲೇಷಣೆ ಮಾಡ್ಕೊಳ್ತಾರೆ. ಆದರೆ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಗೆ ವಿಶ್ವಾಸ ಇದೆ. ಜನ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ. ಮಹಿಳೆಯರು ಇವತ್ತು ದೊಡ್ಡ ಒಂದು ಕ್ರಾಂತಿಕಾರಿಕ ಬದಲಾವಣೆಯ ಕಾರ್ಯಕ್ರಮ ಮಹಿಳೆಯರು ಕೊಟ್ಟಿದ್ವಿ ನಾವು. ಸುಮಾರು ಒಂದು ಕೋಟಿ ನೂರು ಕೋಟಿ ಹತ್ತು ಲಕ್ಷ ಜನ ಇಲ್ಲಿವರು ಮಹಿಳೆಯರು ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ದಾರೆ. ಗೃಹಲಕ್ಷ್ಮಿ ಕೊಟ್ಟಿದ್ದೀವಿ, ಗೃಹ ಜ್ಯೋತಿ ಕೊಟ್ಟಿದ್ದೀವಿ. ಜನರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಜನರಿಗೆ ಒಳ್ಳೆಯ ಕಾರ್ಯಕ್ರಮ ಕೊಟ್ಟಿದೆ ಅಂತ ವಿಶ್ವಾಸ ಇದೆ. ಅದರಿಂದ ಕನಿಷ್ಠ ಇಪ್ಪತ್ತು ಸೀಟ್ಗಳು ನಾವು ಗೆಲ್ತೀವಿ. ಈಗಾಗಲೇ ಇನ್ನೂ ಮೂರು ತಿಂಗಳಿದೆ. ಈ ಮುಂದೆ ಜನವರಿಯಲ್ಲಿ ನಾವು ನಮ್ಮ ಏನು ಕಾರ್ಯಕ್ರಮಗಳು ಏನು ಮುಟ್ಟಿದೆ ಅವ್ರನ್ನೆಲ್ಲ ಕರೆಸಿ ಒಂದು ಸಮಾವೇಶ ಕೂಡ ಮಾಡಬೇಕಂತ ಚಿಂತನೆ ಕೆ ಪಿ ಸಿ ನಡೀತಾ ಇದೆ. ಅದು ಸಿಗೋ ತೀರ್ಮಾನ ಆಗುತ್ತೆ. ಜನರು ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ವಿಶ್ವಾಸ ಇಟ್ಕೊಂಡಿದ್ದಾರೆ. ಒಳ್ಳೆ ಕಾರ್ಯಕ್ರಮ ಅನುಷ್ಠಾನ ತರ್ತಾ ಇದ್ದೀವಿ ನಾವು. ಎಲ್ಲ ಕಾರ್ಯಕ್ರಮಕ್ಕೆ ತಂದಿದ್ದೀವಿ. ಯಾರು ಬೇಕಾ ಚೆಕ್ ಮಾಡಲಿ ಎಷ್ಟು ಆಯ್ತು. ಯಾಕಂದ್ರೆ ಬೇರೆ ಬೇರೆ ಕಡೆ ಭಾಷಣ ಮಾಡ್ತಾರೆ ಬಿ ಜೆ ಪಿಯವರು, ಅದಾಗಿಲ್ಲ ಇದಾಗಿಲ್ಲ ಅಂತ. ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ಈಗಾಗಲೇ ಸರ್ಕಾರ ಕೊಟ್ಟಿದ್ದೀವಿ ನಾವು. ಅದರಿಂದ ನಾಲ್ಕು ಗ್ಯಾರಂಟಿಗಳು ಅನುಷ್ಠಾನ ತಂದಿದ್ದೀವಿ. ಐದನೇ ಗ್ಯಾರಂಟಿ ಜನವರಿ ಹನ್ನೆರಡನೇ ತಾರೀಕು ಸ್ವಾಮಿ ವಿವೇಕಾನಂದ ಅವರ ಹುಟ್ಟಿದ ಹಬ್ಬ ಯೂತ್ ಡೇ ಅಲ್ಲಿ ಅವತ್ತು ಯುವ ನಿಧಿ ಕಾರ್ಯಕ್ರಮವನ್ನು ಅನುಷ್ಠಾನ ತರ್ತೀವಿ. ಮುರುಗೇಶ್ ನಿರಾಣಿಯವರು ಬಹುಶಃ ಹಗಲ್ ಕನ್ಸು ಕಾಣ್ತಾ ಇದ್ದಾರೆ. ಸ್ವಲ್ಪ ತಾಳ್ಮೆ ಇರಲಿ ಮುರುಗೇಶ್ ನಿರಾಣಿಯವರೇ. ನೀವು ಮಾಡಿದ ನಿಮ್ಮ ಪಾಪದ ಕೊಡ ತುಂಬಿತ್ತು. ಜನ ಒಂದನೇ ಎಲೆಕ್ಷನ್ ಅಲ್ಲಿ ನೂರ ಮೂವತ್ತಾರು ಸೀಟ್ಗಳು ಕೊಟ್ಟು ಐದು ವರ್ಷ ಒಳ್ಳೆ ಸುಭೂತ ಸರ್ಕಾರ ಕೊಡಿ, ಒಳ್ಳೆ ಆಡಳಿತ ಕೊಡಿ ಅಂತ ಆಶೀರ್ವಾದ ಮಾಡಿ ನಮ್ಮ ಗ್ಯಾರಂಟಿಗಳಿಗೆ ನಂಬಿ ಜನ ಮೂ ನೂರ ಮೂವತ್ತಾರು ಸೀಟ್ಗಳು ಕೊಟ್ಟು ನಮಗೆ ಸರ್ಕಾರ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಆ ಒಂದು ಆಶೀರ್ವಾದದಿಂದ ಒಳ್ಳೆ ಸರ್ಕಾರ, ಜನಪರ ಆಡಳಿತ, ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು. ಆ ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರ ಸಂಕಲ್ಪ ಅದು. ಏನು ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ವಿ, ಅದ್ರಲ್ಲಿ ನಾಲ್ಕು ಗ್ಯಾರಂಟಿಗಾಗಲೇ ಅನುಷ್ಠಾನಕ್ಕೆ ತಂದಿದ್ದೀವಿ. ಇನ್ನೊಂದು ಯುವ ನಿಧಿ ಏನು ಗ್ಯಾರಂಟಿ ಇತ್ತು ಅದು ಫೆಬ್ರವರಿ ಹನ್ನೆರಡನೇ ತಾರೀಕು ಶಿವಮೊಗ್ಗದಲ್ಲಿ ಲಾಂಚ್ ಆಗ್ತಾ ಇದೆ ಯುವ ನಿಧಿ ಕಾರ್ಯಕ್ರಮ. ಅದ್ರ ಮೂಲಕ ನಾವು ಸಂದೇಶ ಕೊಟ್ಟಿದ್ವಿ, ನಾವು ನುಡಿದಂತೆ ನಡಿ ನಡಿತೀವಿ. ಆದರೆ ಭಾರತೀಯ ಜನತಾ ಪಾರ್ಟಿ ಕೇಂದ್ರ ಸರ್ಕಾರ ಎಡವಿದ್ದಾರೆ. ಹತ್ತು ವರ್ಷ ಕಳೆದಿದೆ. ನರೇಂದ್ರ ಮೋದಿಯವರು ಸುಳ್ಳು ಮೇಲೆ ಸುಳ್ಳು, ಸುಳ್ಳು ಮೇಲೆ ಸುಳ್ಳು ಹೇಳ್ಕೊಂಡು ಬಂದ್ರು. ನಾವು ಮುಂದಿನ ಮೂರು ತಿಂಗಳು ನಮ್ಮ ಸರ್ಕಾರದ ಸಾಧನೆ ಹೇಳ್ತೀವಿ. ಅದೇ ರೀತಿ ಬಿಜೆಪಿ ವೈಫಲ್ಯತೆಗಳು, ಹತ್ತು ವರ್ಷ ವೈಫಲ್ಯತೆಗಳು ಕೂಡ ಹೇಳುವಂಥ ಕೆಲಸ ನಾವು ಮಾಡ್ತೀವಿ. ಅದು ಬೆಲೆ ಏರಿಕೆ ಇರ್ಬೋದು, ಅದೇ ರೀತಿ ಗ್ಯಾಸ್ ಬೆಲೆ ಜಾಸ್ತಿ ಮಾಡಿದ್ದು, ಡಬಲ್ ಇನ್ಕಮ್ ರೈತರಿಗೆ ಮಾಡ್ತೀವಿ ಸುಳ್ಳು ಹೇಳಿದ್ದು, ಬ್ಲ್ಯಾಕ್ ಮನಿ ತಂದು ಪ್ರತಿ ಅಕೌಂಟ್ಗೆ ಹದಿನೈದು ಲಕ್ಷ ಸುಳ್ಳು ಏನು ಹೇಳೋದಲ್ಲ, ಇದೆಲ್ಲ ವಿಚಾರಗಳನ್ನು ಜನರಿಗೆ ಹೇಳುವಂಥ ಕೆಲಸ ನಾವು ಮಾಡ್ತೀವಿ. ಈಗಾಗಲೇ ನಾವು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಕೂಡ ನಾವು ತಯಾರಾಗಿದ್ದೀವಿ. ಯಾವುದೇ ಚುನಾವಣೆ ನಾವು ಮುಂದೆ ಹಾಕೋಕ್ಕೆ ಹೋಗಲ್ಲ. ಯಾವ ರೀತಿ ಬಿಜೆಪಿ ಮುಂದೆ ಹಾಕೋಕ್ಕೆ ಪ್ರಯತ್ನ ಮಾಡಿದ್ರು, ಕಾಂಗ್ರೆಸ್ ಪಕ್ಷ ಯಾವುದೇ ರೀತಿಯಲ್ಲಿ ಚುನಾವಣೆ ಮುಂದೆ ಹೋಗುವಂಥ ಕೆಲಸ ಮಾಡೋದಿಲ್ಲ. ನಾವೆಲ್ಲ ಸಿದ್ಧರಾಗಿದ್ದೀವಿ. ಆ ಹಿನ್ನೆಲೆಯಲ್ಲಿ ಲೋಕಸಭೆಗೆ ಎಲ್ಲ ತಯಾರಿ ನಡೀತಾ ಇದೆ. ಕನಿಷ್ಠ ರಾಜ್ಯದಲ್ಲಿ ಇಪ್ಪತ್ತು ಸೀಟು ನಾವು ಗೆಲ್ತೀವಿ ಅಂತ ವಿಶ್ವಾಸ ಇದೆ. ಜನರಿಗೆ ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಇದೆ. ಕರ್ನಾಟಕದಲ್ಲಿ ಏನು ನಾವು ಘೋಷಣೆ ಮಾಡಿದ್ವಿ, ಏನು ಗ್ಯಾರಂಟಿಗಳು ಹೇಳಿದ್ವಿ, ಆ ಗ್ಯಾರಂಟಿಗಳನ್ನ ಈಡೇರಿಸಿದ್ದೀವಿ. ಆ ಹಿನ್ನೆಲೆಯಲ್ಲಿ ಜನ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ.
ಪ್ರಭಾವಿ ಮುಖಂಡರು ಯಾರಿದ್ದಾರೆ?
ಸೋಮಣ್ಣ ಅವರು, ಹೆಬ್ಬಾರ್ ಅವರು, ಎಸ್ ಕೆ ಶಿವಶಂಕರ್ ಬಹಳ
ಸಾಕಷ್ಟು ಮುಖಂಡರು ಕಾಂಗ್ರೆಸ್ ಪಕ್ಷ ಸಿದ್ಧಾಂತಗಳ ಮೇಲೆ ವಿಶ್ವಾಸ ಇಟ್ಟು, ಯಾಕಂದ್ರೆ ಬಿಜೆಪಿಯಲ್ಲಿ ವಿಶ್ವಾಸ ಕಳ್ಕೊಂಡಿದ್ದಾರೆ. ಚುನಾವಣೆಗೆ ಆರು ತಿಂಗಳ ನಂತರ ಹತ್ತು ಕರೆದು ಕೊನೆಗೆ ಅವರ ಪಕ್ಷದ ವಿರೋಧ ಪಕ್ಷ ನಾಯಕರನ್ನ ಅಪಾಯಿಂಟ್ ಮಾಡಿದ್ರು, ಅವರ ಪಕ್ಷ ಅಧ್ಯಕ್ಷ ಮಾಡೋದು ಆಂತರಿಕ ವಿಚಾರ ಇರ್ಬೋದು. ಆದರೆ ಇವತ್ತು ಕೂಡ ವಿಧಾನ ಪರಿಷತ್ತಲ್ಲಿ ವಿರೋಧ ಪಕ್ಷ ನಾಯಕರನ್ನ ನೇಮಕ ಮಾಡುವಂತಹ ಕೆಲಸ ಇಲ್ಲಿಯೂ ಆಗಿಲ್ಲ. ಯಾಕಂದ್ರೆ ಈಗಾಗಲೇ ಮೊನ್ನೆ ಸೆಷನ್ ಕೂಡ ಆಯಿತು, ಅಲ್ಲೂ ಕೂಡ ವಿರೋಧ ಪಕ್ಷ ನಾಯಕರ ಕೌನ್ಸಿಲ್ ಇರಲಿಲ್ಲ. ಅದರಿಂದ ಮೊದಲು ಅವರು ಅವರ ಪಕ್ಷದ ಆಂತರಿಕ ವಿಚಾರಗಳನ್ನ ಮಾಡಿಕೊಳ್ಳಿ. ನಮ್ಮ ಕಾಂಗ್ರೆಸ್ ಪಕ್ಷ ಸಿದ್ಧಾಂತಗಳನ್ನ ಒಪ್ಕೊಂಡು ಹಲವಾರು ಮುಖಂಡರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಬೇಕಂತ ಅಲ್ಲಿ ಶಾಸಕರು ಕೂಡ ಇದ್ದಾರೆ.
ಯಾರು ಸರ್?
ಅಂತಿಮ ಅಂತಿಮ ತೀರ್ಮಾನ ಪಕ್ಷದ ವರಿಷ್ಠರದ್ದು. ಸೂಕ್ತ ಸಮಯದಲ್ಲಿ ಅವರ ಹೆಸರುಗಳನ್ನು ಬಹಿರಂಗಗೊಳಿಸ್ತಾರೆ.
ಮಾತುಕತೆ ಆಗಿದೆನಾ ಸರ್?
ಸರ್ ಈಗ
ಈಗ ಅಂಥವ್ರ ಜೊತೆ ಮಾತುಕತೆ ಆಗಿದೆನಾ?
ಹ್ಮ್
ಹೇಳಿ ಸರ್, ಹೇಳಿ. ಹಾವೇರಿಯಿಂದ ಒಂಚೂರು ಏನಾದ್ರು ಬಾಂಬ್ಸ್ ಬೇಕು.
ಈಗಾಗಲೇ ಸಾಕಷ್ಟು ಮುಖಂಡರು ವರಿಷ್ಠರ ಜೊತೆ ಸಂಪರ್ಕದಲ್ಲಿದ್ದಾರೆ, ಅಷ್ಟು ಮಾತ್ರ ಹೇಳಿದ್ರು.
ಇಲ್ಲ ಸರ್, ಅವರನ್ನು ಕರೆ
ಏನಾದ್ರು ಲೋಕಸಭೆ ಟಿಕೆಟ್ ಕೊಡುವಂತ ಭರವಸೆಗಳು ಅವರಿಗೆ ಏನಾದ್ರು ಕೊಟ್ಟಿದ್ದಾರಾ ಹೇಗೆ ಬರ್ ಬರುವಂಥವ್ರಿಗೆ?
ಈಗಾಗಲೇ ನಾನು ಹೇಳಿದ್ರಲ್ಲ, ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗಳು ಒಂದು ಪಟ್ಟಿಯನ್ನು ಕೊಡಬೇಕಂತ ಆಲ್ರೆಡಿ ಸಬ್ಮಿಟ್ ಮಾಡಿದ್ದಾರೆ. ನಂತರ ಚರ್ಮ ಚರ್ಚೆ ಆಗುತ್ತೆ, ಸರ್ವೆ ಆಗುತ್ತೆ.
ಆ ಪಟ್ಟಿ ಒಳಗೆ ಇವ್ರ ಹೆಸರು ಇದೇನಾ ಅಂತ ಬರುವಂಥ ಶಾಸಕರು, ಮಾಜಿ ಶಾಸಕರುಗಳು ಅವ್ರ ಹೆಸರುಗಳು ಇದೇನಾ ಅಂತ ಪಟ್ಟಿ ಒಳಗೆ?
ಬಿಜೆಪಿ ಅವರ ಹೆಸರು ಏನಾದರೂ ಇದೆಯಾ ಸರ್ ಪಟ್ಟಿಯಲ್ಲಿ ಏನು?
ಜನವರಿ ಎಂಟು ಎಂಡ್ವರೆಗೂ ಕಾದು ನೋಡ್ಬೇಕು ಯಾವಾಗ ನಾವು ಪಟ್ಟಿ ಬಿಡುಗಡೆ ಮಾಡ್ತೀವಿ.
ಸಂಕ್ರಮಣದ
ಜನವರಿ ಲಾಸ್ಟ್ ವೀಕಲ್ಲಿ ಲಿಸ್ಟ್ ಬಿಡುಗಡೆ ಆಗತ್ತೆ ಅಂತ ವಿಶ್ವಾಸ ಇದೆ.
ಸಂಕ್ರಮಣದ ನಂತರ.
ಸೋಮಣ್ಣ ಹೇಳ್ತಾರೆ, ಸೋಮಣ್ಣ ಬೇವಿನ ಹೇಳಿ ವೆಯ್ಟ್ ಸ್ವಲ್ಪ ವೆಯ್ಟ್ ಕಾದು ನೋಡಿ ಅಂತ, ವೆಯ್ಟ್ ಮಾಡಿ ಅಂತ.
ಸಂಕ್ರಾಂತಿ ನಂತರ ಕ್ರಾಂತಿ ಆಗುತ್ತೆ sir.
Of the record ಅವ್ರಿಗೆ ಹೇಳ್ಯಾರ ಸರ್ ಈಗ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.